ಕೇಂದ್ರ ಸರ್ಕಾರದಿಂದ ಒಂದು ಥೀಮ್ ಈ ವರ್ಷಕ್ಕೆ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ಘರ್ ಘರ್ ತಿರಂಗ ಅಂತ ಹೇಳಿ.
ಘರ್ ಘರ್ ತಿರಂಗ.
ಸಾರ್ವತ್ರಿಕ ರಜೆ ಅಂತಂದ್ರೆ ಬೆಂಗಳೂರಲ್ಲಿ ಎಲ್ಲ ಗಂಟು ಮೂಟೆ ಕಟ್ಕೊಂಡು ಊರ್ ಸುತ್ತಕ್ಕೆ ಹೋಗೋದು, ಅದೇನು ಈ ಥರದೊಂದು ವಿಚಿತ್ರ ಇದು ಶುರುವಾಗಿದೆ.
ಹೌದು ಹೌದು. ನಮಗೆಲ್ಲ ಯಾಕೆ ಇವಾಗ ಏನೋ ಒಂದು ಥಾಟ್ಸ್ ಇದೆ, ದೇಶಭಕ್ತಿ ಅನ್ನೋದಿದೆ, ಅಥವಾ ರಾಷ್ಟ್ರಧ್ವಜ ನೋಡಿದ ತಕ್ಷಣ ಏನೋ ಒಂದು ಅಭಿಮಾನ ಉಕ್ಕತ್ತೆ ಅಂದ್ರೆ ಅದಕ್ಕೆಲ್ಲ ಕಾರಣ ಶಾಲಾ ದಿನ.
ಎಸ್, ನಮ್ಮ ಮಕ್ಕಳು ತಂದೆ ತಾಯಿ ಮಾತಿಗಿಂತ ಜಾಸ್ತಿ ಮಾತು ಕೇಳೋದೇ ಶಿಕ್ಷಕರು.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ ಮಾತುಕತೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ಶುಭಾ ಕೆಬಿ. ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಲೋಕ ಶಿಕ್ಷಣ ಟ್ರಸ್ಟ್ನ ಮಾಸಪತ್ರಿಕೆಯಾದ ಕಸ್ತೂರಿ ಸಂಪಾದಕರಾಗಿರುವ ಶ್ರೀಮತಿ ಶಾಂತಲಾ ಧರ್ಮರಾಜ್ ಅವರು. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಈಗ ತಾನೇ ನಾವು ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮದಲ್ಲಿ ಮುಳುಗಿದ್ದೇವೆ.
ಎಸ್,
79ನೇ ಸ್ವಾತಂತ್ರ್ಯೋತ್ಸವ, ಇದ್ರ ಬಗ್ಗೆ ಒಂದಿಷ್ಟು ಮಾತಾಡೋಣ.
ಶುಭಾಶಯಗಳು ಶುಭ ತಮಗೆ ಹಾಗೂ ವೀಕ್ಷಕರಿಗೆ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು.
Thank you.
ನೋಡಿ ಏಕಹ ಆಗಯೇ ಹಮ್ ಯೂ ಹಿ ಸಾತ್ ಸಾತ್ ಚಲ್ಕೆ ಅಂತ ಅಂದರೆ ನಡ್ಕೊಳ್ತಾ ನಡ್ಕೊಳ್ತಾ ಎಲ್ಲಿವರೆಗೆ ಬಂದ್ಬಿಟ್ಟಿದ್ದೀವಿ ನೋಡಿ ಅಂತ.
ಹಾಂ,
ಎಲ್ಲಿವರೆಗೆ ಬಂದ್ಬಿಟ್ಟಿದ್ದೀವಿ ಅಂದರೆ, ಈಗ ಕೇಂದ್ರ ಸರ್ಕಾರದಿಂದ ಒಂದು ಥೀಮ್ ಈ ವರ್ಷಕ್ಕೆ ಕೊಟ್ಟಿದ್ದಾರೆ. ಏನಪ್ಪಾ ಅಂದರೆ ಘರ್ ಘರ್ ತಿರಂಗ ಅಂತ ಹೇಳಿ ಎಲ್ಲ ಶಾಲೆಗಳಲ್ಲೂ ಕಡ್ಡಾಯವಾಗಿ ಮಕ್ಕಳಿಗೆ ತಮ್ಮ ಮನೆಗಳಲ್ಲಿ ಹಾರಿಸ್ಬೇಕು ಅಂಥೇಳಿ.
ಘರ್ ಘರ್ ತಿರಂಗ, ರಾಷ್ಟ್ರಧ್ವಜವನ್ನ ಹಾರಿಸ್ಬೇಕು.
ಏನ್ರಿ ಇದಕ್ಕೆ ಕೇಂದ್ರ ಸರ್ಕಾರ ಹೇಳ್ಬೇಕಾ? ನಾವು ಸ್ವಯಂ ಪ್ರೇರಣೆಯಿಂದ ಅಭಿಮಾನದಿಂದ ಹಾರಿಸ್ಬೇಕಲ್ವಾ?
ಹೌದು,
ಅಂದರೆ ನಮ್ಮ ಅಭಿಮಾನ ಶೂನ್ಯರಾಗ್ತಾ ಇದ್ದೀವಿ ನಾವು ಬರ್ತಾ ಬರ್ತಾ. ನಮಗೆ ಹ್ಯಾಗ್ ಸ್ವಾತಂತ್ರ್ಯ ಸಿಕ್ತು, ಯಾವ ರೀತಿ ನಮ್ಮ ಪೂರ್ವಜರು ಇದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ನಮ್ಮ ಹಿರಿಯರು ಅನ್ನೋದು ನಮಗೇನು ಅದ್ರ ಬಗ್ಗೆ ಲಕ್ಷ್ಯನೇ ಇಲ್ಲ.
ಲಕ್ಷಣ ಇಲ್ಲ,
ನಾವು ಪಕ್ಕಾ ಪಾಶ್ಚಿಮಾತ್ಯ ಸಂಸ್ಕೃತಿಯ ಅನುಕರಣೆಯಲ್ಲಿ. ಹಾಗಂತ ನಾನೇನು ತುಂಬ ಏನು ಕನ್ಸರ್ವೇಟಿವ್, ತುಂಬ ಸಾಂಪ್ರದಾಯಿಕ ಮನೋಭಾವ ಉಳ್ಳವಳು ಆ ಥರ ಖಂಡಿತ ಇಲ್ಲ. ಆದರೆ ನಮ್ಮ ದೇಶ ಅನ್ನೋದ್ರ ಬಗ್ಗೆ ನಮಗೊಂದು ಅಭಿಮಾನ ಬೇಕಲ್ವಾ?
ಅಭಿಮಾನ ಐತೆ.
ನಮ್ಮ ದೇಶ, ನಾವು ಇಲ್ಲಿ ಸರ್ವತಂತ್ರ ಸ್ವತಂತ್ರರು.
ಹೌದು
ಇಲ್ಲಿ ಬೇಕಾದ್ರೆ ಬೇಜಾರಾಯ್ತಾ ಹೋಗ್ಬಿಟ್ಟು ಕಾಶ್ಮೀರದಲ್ಲಿ ಹೋಗಿ ಮನೆ ಮಾಡ್ಕೋಬೋದು, ಇಲ್ಲ ಮಿಜೋರಾಮ್ಗೆ ಹೋಗ್ಬೋದು. ನನಗೆಲ್ಲ ಸ್ವಾತಂತ್ರ್ಯ ಇದೆ. ನೀವು ಬಯಸಿ ಬಯಸಿ ಮುಗಿಬಿದ್ದು ಹೋಗ್ತಿರಲ್ಲ, ಅಮೇರಿಕಾಗೋ ಇಂಗ್ಲೆಂಡ್ಗೋ ಇನ್ಯಾವುದೋ ದೇಶಕ್ಕೆ ಹೋಗ್ತಿರಲ್ಲ ರೀ.
ಹೌದು,
ನೀವು ಮನೆಯಿಂದ ಹೊರಗೆ ಬರಬೇಕಾದ್ರೂ ನಿಮ್ಮ ಒಂದು ಐಡಿನ ಎಲ್ಲ ಸೊಂಟದಲ್ಲಿ ಇಟ್ಕೊಂಡೋ ಜೇಬಲ್ಲಿ ಇಟ್ಕೊಂಡೋ ಹೋಗಬೇಕು.
ID proof.
ಇಲ್ಲ ಅಂದರೆ ನಿಮಗೆ ಎಲ್ಲಿ ಸೆಕೆಂಡ್ ಗ್ರೇಡ್ ಸಿಟಿಸನ್ಸು ನಾವಲ್ಲಿ.
ಹೌದು,
ಆದ್ರೂ ನಮಗೆ ಅದೇನೋ ಜನ ಮರಳೋ ಜಾತ್ರೆ ಮರಳೋ ಅಂತಂದಂಗೆ ನಾವು ಅದಕ್ಕೆ ಎಷ್ಟು ಅಂಧಾಭಿಮಾನ ಇಟ್ಕೊಂಡಿದ್ದೀವಿ. ಇರಲಿ, ಈಗ ಈ ಕಡೆ ಬರೋಣ ಸ್ವಾತಂತ್ರ್ಯೋತ್ಸವದ ಕಡೆಗೆ. ಘರ್ ಘರ್ ತಿರಂಗ ಅಂಥೇಳಿ ಈಗೊಂದು 3-4 ವರ್ಷದ ಹಿಂದೆ ನಾವೆಲ್ಲ ಮನೆ ಮೇಲೆ ಇದನ್ನ ಹಾರಿಸ್ಬೋದು.
ಹೌದು,
ಯಾಕಂದ್ರೆ ಅದಕ್ಕಿಂತ ಮುಂಚೆ ಕೇವಲ ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಕಚೇರಿಗಳಲ್ಲಿ ಮಾತ್ರ ಅಂತಂದ್ರೆ ಅದನ್ನ ಇಲ್ಲ, ಎಲ್ಲರೂ ಹಾರಿಸ್ಬೇಕು.
ಕಚೇರಿಗಳಲ್ಲಿ ಮಾತ್ರ ಅವಕಾಶ ಇತ್ತು. ಹೌದು,
ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಎಲ್ಲರ ಮನೆಯಲ್ಲೂ ಹಾರಿಸ್ಬೋದು.
ಸಂದರ್ಭದಲ್ಲಿ
ಹಾರಿಸಿ ನಾವು ಏನು ನಮಗೆ ಹೆಮ್ಮೆ ಇರಬೇಕು, ತಿರಂಗ ಬಗ್ಗೆ ನಮಗೆ ಹೆಮ್ಮೆ ಇರಬೇಕು ಅಂತ ಹೇಳಿಬಿಟ್ಟು ಅವ್ರು ಹೇಳಿದ, ಕೇಂದ್ರ ಸರ್ಕಾರ ಹೇಳಿದಾಗ್ಲಿಂದ ಎಲ್ಲರೂ ಈಗ ಮನೆ ಮೇಲೆ ಒಂಥರ ಹಾರಿಸ್ತಾ ಇದ್ದಾರೆ ಖುಷಿಯಿಂದ.
ದೇಶಾಭಿಮಾನವನ್ನ.
ಆದರೆ ಬೆಂಗಳೂರಲ್ಲಿ ನಾನು ನೋಡಿರೋ ಒಂದು ಕೆಟ್ಟ ಟ್ರೆಂಡ್ ಏನಪ್ಪ ಅಂದರೆ, ಈ ತರಹ ವೀಕೆಂಡಿಗೆ ಬರುತ್ತೆ ಅಥವಾ ಅದ್ರ ಹಿಂದೆ ಮುಂದೆ ರಜಾ ಅಡ್ಜಸ್ಟ್ ಮಾಡ್ಕೊಂಡು ಬಂದ್ಬಿಡೋದು, ಮಾಡ್ಕೊಂಡು ಬಿಡೋದು, ಹೊರಟ್ಬಿಡೋದು, ಗುಳೆ ಹೋಗ್ಬಿಡ್ತಾರೆ ಎಲ್ಲ ಬೆಂಗಳೂರಿಂದ.
ಹಾ, ಪ್ರವಾಸ. ಹೌದು ಹೌದು,
ಅವಾಗ ನೋಡಬೇಕು ನೀವು ಬೆಂಗಳೂರು, ಆಹಾ ಬೆಂಗಳೂರು ಅಂತ. ಈ ಅವರೆಲ್ಲ ಹೋದಾಗಿರುತ್ತಲ್ಲ ಬೆಂಗಳೂರು, ಅದನ್ನ ಬೇಕಾದ್ರೆ ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು.
ಅದು ಹಾ,
ಯಾಕೆಂದ್ರೆ ಆ ಟ್ರಾಫಿಕ್ ಜಾಮ್ ಇರಲ್ಲ, ಎಷ್ಟು ಬೇಗ ತಲುಪ್ಬೋದು, ಹೇಗಿರುತ್ತೆ ವಾತಾವರಣ ಅಂತ ಹೇಳ್ಬಿಟ್ಟು.
ಹೌದು.
ಯಾಕೆ ಹೀಗೆ ನಮಗೆ ಸ್ವಾತಂತ್ರ್ಯೋತ್ಸವ ಅಂತ ಹೇಳಿದ್ರೆ ನಾವು ನಿಂತು ರಿಪಬ್ಲಿಕ್ ಡೇ, ಸ್ವಾತಂತ್ರ್ಯೋತ್ಸವ ಇವೆರಡೂ ಟೈಮ್ನಲ್ಲಿ ನಾನು ನೋಡಿದ್ದೀನಿ. ಆಮೇಲೆ ನಮ್ಮದು ನವೆಂಬರ್ 1 ಕನ್ನಡ ರಾಜ್ಯೋತ್ಸವ, ಈ ಟೈಮ್ನಲ್ಲಿ ಯಾರೂ ಆಗಲಿ ಊರಲ್ಲಿ ಮನೆಯಲ್ಲಿ ಇರಲ್ಲ.
ಕನ್ನಡ ರಾಜ್ಯೋತ್ಸವ.
ಅನಿವಾರ್ಯ ಕೃಷ್ಣಾಷ್ಟಮಿ ಅಥವಾ ಕೆಲವ್ರಿಗೆ ಈ ವಾರ ವರಮಹಾಲಕ್ಷ್ಮಿ ಇದು ಮಾಡಬೇಕು, ಹಾಗೆಲ್ಲ ಇರೋಂಥವ್ರಿಗಾದರೆ ಹೋಗೆ ಅವ್ರದ್ದು ಪರವಾಗಿಲ್ಲ.
ಹ್ಮ್, ಆಗಿದ್ದರು.
ಬಟ್ ಬೇರೆ ಟೈಮ್ನಲ್ಲಿ ನೀವು ಗಮನಿಸಿ ನೋಡಿ ಶುಭ, ಈ ಥರ ಸರ್ಕಾರಿ ರಜೆ, ಸಾರ್ವತ್ರಿಕ ರಜೆ ಅಂತಂದರೆ ಬೆಂಗಳೂರಲ್ಲಿ ಎಲ್ಲ ಗಂಟು ಮೂಟೆ ಕಟ್ಕೊಂಡು ಊರು ಸುತ್ತಕ್ಕೆ ಹೋಗೋದು, ಅದೇನು ಈ ಥರದ್ದೊಂದು ವಿಚಿತ್ರ ಇದು ಶುರುವಾಗಿದೆ.
ಹ್ಮ್, ಹೌದು ಹೌದು. ಹ್ಮ್,
ನಮ್ಮ ಸ್ವಾತಂತ್ರ್ಯೋತ್ಸವ ಅಂದರೆ ನಮ್ಮ ಮಕ್ಕಳನ್ನ ಶಾಲೆಗೆ ಕರ್ಕೊಂಡೋಗಿ ನಾವು ಅವರು ಫ್ಲ್ಯಾಗ್ ಹಾಯಿಸ್ಟ್ ಮಾಡೋದನ್ನ ನೋಡಬೇಕು, ಮಾಡಿಸ್ಬೇಕು, ಆ ಮಕ್ಕಳಿಗೆ ಸ್ವಾತಂತ್ರ್ಯ ವೀರರ ಕಥೆಗಳನ್ನು ಹೇಳಬೇಕು.
ಹೌದು.
ಎಲ್ಲಿದೆ ಟೈಮೇ ಇಲ್ಲ ನಮಗೆ.
ಮೊದಲೆಲ್ಲ ಶಾಲೆಗಳಲ್ಲಿ ತುಂಬಾ ಸಂಭ್ರಮ ಇತ್ತು. ಒಂದು ಹಾಡು, ಡ್ಯಾನ್ಸು, ನಾಟಕ ಈ ತರದ್ದು ಎಷ್ಟೊಂದು ಆಚರಣೆಗಳದ್ದು ಮಾಡ್ಕೊಂಡು.
ಈಗ ಟೀಚರ್ಸೇ ರಜಾನ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಿರ್ತಾರೆ, ಶಾಲೆಗಳಲ್ಲೇ ಅದು ಬಂದ್ಬಿಟ್ಟಿದೆ.
ಹೌದು, ವೇಷಭೂಷಣ ತೊಡುಗೆ ಕಾಂಪಿಟೇಷನ್ ಇರ್ಬೋದು, ಆಮೇಲೆ ಪಥಸಂಚಲನ ಇರ್ತಾ ಇತ್ತು ಎಷ್ಟು.
ಇರ್ತಿತ್ತು ವಿವಿಧ ಅಯ್ಯೂ ಅದಂತೂ ಪ್ರಭಾತ್ ಪೇರಿ ಅಂತ ಹೇಳಿಬಿಟ್ಟು ಎಂಥ ಹೆಮ್ಮೆ ಅದು.
ಹೌದು
ರಸ್ತೆಗಳಲ್ಲಿ ಶಾಲಾ ಮಕ್ಕಳು ಬರ್ತಿದ್ದಾರೆ ಅಂತ ಹೇಳಿದ್ರೇನೆ ಎಲ್ಲ ಜನ ಗಾಡಿ ಸೈಡಿಗೆ ನಿಲ್ಲಿಸ್ಕೊಂಡು ನೋಡೋದು, ಅವ್ರಿಗೆ ಚಪ್ಪಾಳೆ ತಟ್ಟೋದು, ಅವರಿಗೆ ಸಲ್ಯೂಟ್ ಮಾಡೋದು, ಆಮೇಲೆ ಕೊಡೋದು ಎಲ್ಲ ಆಯ್ತು.
ಹೌದು, ಚಾಕ್ಲೇಟ್ಸು, ಚಪ್ಪಾಳೆ ತೊಡೋದು, ತಿಂಡಿ ತಿನಿಸು ಕೊಡುವಂಥದ್ದು, ಸೀರೆ.
ಅವೆಲ್ಲ ಹೊಟ್ಟೋಯ್ತು ಎಲ್ಲ, ಈ ಜನನೇ ಇರಲ್ವಲ್ಲ ಈಗ.
ಹೌದು,
ಶಾಲೆಗಳಲ್ಲೇ ಟೀಚರ್ಸೇ ಫಸ್ಟು ಇಂಥ ದಿನ ಬರುತ್ತೆ.
ನಾವು ಈ ರಜೆ.
ನೀವು ಈ ಡಿಸೆಂಬರ್ ಕೊನೆ ವಾರ ಅಲ್ಲ, ಡಿಸೆಂಬರ್ ಮಧ್ಯದಂಗೆ ಬರ್ತಿದ್ದಂಗೆ ಇವ್ರ ಕೆಲಸನೇ ಏನು ಗೊತ್ತಾ, ಮುಂದಿನ ವರ್ಷ ಸರ್ಕಾರಿ ರಜೆಗಳು ಯಾವ್ಯಾವ ದಿನ ಬರುತ್ತೆ ಅಂತ ಲೆಕ್ಕ ಹಾಕೋದು.
ಹ್ಮ್, ಯಾವ್ಯಾವಾಗಿದೆ.
ತುಂಬ ಒಂಥರ ಅವಮಾನಕರ ನಮ್ಮ ಒಂದು ಈ ಟ್ರೆಂಡು ಅಥವಾ ಈ ಥಿಂಕಿಂಗ್ ಇದೆಯಲ್ಲ ಈ ತರಹದ್ದು. ಇಲ್ಲ, ನಾವು
ಯಾಕೆಂದ್ರೆ ಬಾಲ್ಯದಿಂದನೇ ದೇಶಾಭಿಮಾನನ ನಾವು ಬೆಳೆಸ್ಬೇಕು.
ಬೆಳೆಸ್ಬೇಕು ಮಕ್ಕಳಲ್ಲಿ.
ಅದು ಶಿಕ್ಷಕರ ಕೈಯಲ್ಲಿ ಇರುತ್ತೆ.
ನಮಗೆಲ್ಲ ಯಾಕೆ ಇವಾಗ ಏನೋ ಒಂದು ಥಾಟ್ಸ್ ಇದೆ, ದೇಶಭಕ್ತಿ ಅನ್ನೋದಿದೆ, ಅಥವಾ ರಾಷ್ಟ್ರಧ್ವಜ ನೋಡಿದ ತಕ್ಷಣ ಏನೋ ಒಂದು ಅಭಿಮಾನ ಉಕ್ಕತ್ತೆ ಅಂದ್ರೆ ಅದಕ್ಕೆಲ್ಲ ಕಾರಣ ಶಾಲಾ ದಿನಗಳೇ.
ಎಸ್, ನಮ್ಮ ಶಿಕ್ಷಕರು.
ಸೊ ಇಂದಿನ ಮಕ್ಕಳಿಗೆ ಅದು ಯಾಕೆ ನಾಳೆ ಸ್ಕೂಲ್ ರಜೆ ಅಂತಿದ್ದಾರೆ ಎಲ್ಲರೂ. ಅವರು ಈ ಸ್ಕೂಲಲ್ಲೆಲ್ಲ ಏನೋ ಒಂದಿಬ್ರು ಹತ್ರ ಇರೋ ಟೀಚರ್ಸ್ ಬರ್ತಾರೆ, ಫ್ಲಾಗ್ ಹಾಶ್ ಮಾಡಿ ಹೋಗ್ತಾರೆ ಅಷ್ಟೇನೆ.
ಅಯ್ಯೋ, ಮುನ್ನಾ ದಿನವೇ ಎಲ್ಲ ಕಡೆ ಇದು ನಡೀತಾ ಇದೆ, ಏನು ಬ್ಯಾಂಡು ಇದು ಎಲ್ಲನೂ. ಏನಂತ ಹೇಳಿದ್ರೆ ಪಥಸಂಚಲನ ಎಲ್ಲ. ಅಯ್ಯೋ ನಾಳೆ ಇಲ್ಲ, ನಾಳೆ ವೀಕೆಂಡ್ ಆಗ್ಬಿಡುತ್ತಲ್ಲ ಇನ್ನು, ಹಾಗಾಗಿ ಯಾರು ಬರಲ್ಲ, ಅದಕ್ಕೆ ಈಗಲೇ ಮಾಡಿಸ್ಬಿಡೋಣ ಅಂತ ಹೇಳಿ ಮಕ್ಕಳು ಬರಲ್ಲ ಅಂತ ಟೀಚರ್ಸ್ ಹೇಳ್ತಾರೆ.
ಇಲ್ಲ, ಯಾರು ಬರಲ್ಲ,
ಸರ್ಕಾರ ಇದಕ್ಕೂ ಕಡ್ಡಾಯ ಹಾಜರಾತಿ ಹಾಕಿಸ್ಬೇಕೇನೋ ಅಂದ್ರೆ ಎಲ್ಲದಕ್ಕೂ ಸರ್ಕಾರದ ಇಂಟರ್ಫಿಯರೆನ್ಸ್ ಬೇಕಾಗಿದೆ.
ಕಡ್ಡಾಯ ಹಾಕ್ಲೇಬೇಕು, ಬೇಕಾಗತ್ತೆ.
79ನೇ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ನೋಡಿ ನಮ್ಮ ಥಿಂಕಿಂಗು, ನಮ್ಮ ಆಲೋಚನಾ ಲಹರಿ ಯಾವ ರೀತಿ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅನ್ನೋದಕ್ಕೆ ಇದೊಂದು ದಿಕ್ಸೂಚಿ.
ಹೌದು, ಹೌದು. ಇದ್ರ ಜೊತೆಗೆ ಒಂದು ಖುಷಿ ಸುದ್ದಿ ಅಂದ್ರೆ ಆಪರೇಷನ್ ಸಿಂಧೂರಲ್ಲಿ ಕಾರ್ಯನಿರ್ವಹಿಸಿದ 16 BSF ಸೈನಿಕರಿಗೆ ಈ ಸಲ ಶೌರ್ಯ ಪ್ರಶಸ್ತಿಯನ್ನ ನೀಡಿ ಇದ್ ಮಾಡ್ತಾ ಇರೋದು ಬಹಳ ಸಂತಸದ ವಿಷಯ.
ಕೊಡಬೇಕು, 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 ಕೊಡಬೇಕಾಗಿರೋಂಥದ್ದು ಅವಶ್ಯ ನೀಡಬೇಕು ಇಂಥದ್ದು.
ಹೌದು,
ಆಮೇಲೆ ನಮ್ಮ ಮಕ್ಕಳಿಗೆಲ್ಲ ಕೊಡ್ತಾರಲ್ಲ ಇದು ಬಾಲ ಪುರಸ್ಕಾರ, ಅದನ್ನೆಲ್ಲದ್ರ ಬಗ್ಗೆ ಶಾಲೆಗಳಲ್ಲಿ ಟೀಚರ್ಸು ತಾವೇ ಮುತುವರ್ಜಿ ವಹಿಸಿ ಇದನ್ನ ಮಕ್ಳಿಗೆ ತಿಳಿಸ್ಕೊಡ್ಬೇಕು.
ಬಾಲ ಪುರಸ್ಕಾರ. ಹೌದು, ತಿಳಿಸು
ನೀವು ಬರೀರಿ, ನೆಕ್ಸ್ಟ್ ನೀವು ಮಾಡಿ ಇಂಥ ಕೆಲಸಗಳನ್ನ, ಶೌರ್ಯ ಪ್ರಶಸ್ತಿ ಇರ್ಬೋದು ಅಥವಾ ಈ ಬಾಲ ಪುರಸ್ಕಾರ ಕೊಡ್ತಾರಲ್ಲ ಅದು ಒಳ್ಳೆಯ ರೈಟಿಂಗ್ಗೆ ಇವೆಲ್ಲ ಕೊಡ್ತಾರಲ್ಲ, ಇದನ್ನೆಲ್ಲ ಮಾಡಿಸ್ಬೇಕು ಶಿಕ್ಷಕರು.
ಪುರಸ್ಕಾರ. ಹೌದು ಹೌದು.
ಅವರು ಕೇವಲ ಸರ್ಕಾರಿ ಶಿಕ್ಷಕರಾದರೆ ಚೀಟಿಗಳಲ್ಲಿ, ಅಂದರೆ ತಿಂಗಳ ಚೀಟಿ ಇರುತ್ತಲ್ಲ, ಅದರಲ್ಲಿ ಪಾಪ ಅವ್ರು ಭಾಳ ಬ್ಯುಸಿ ಇರ್ತಾರೆ.
ಹೌದು,
ನಾನು ಎಲ್ರಿಗೂ ಅಂತ ಹೇಳಲ್ಲ, ಎಕ್ಸೆಪ್ಷನ್ಸ್ are always there.
ಹೇಳಲ್ಲ. ಹೌದು ಹೌದು.
ಹಾಗಾಗಿ ಹಲವು ಅಥವಾ ಬಹುತೇಕ ಶಿಕ್ಷಕರು ಈ ಥರ ಇರ್ತಾರೆ. ಇನ್ನು ಪ್ರೈವೇಟ್ ಶಾಲೆಗಳಲ್ಲಿ ಬಿಡಿ, ಅಲ್ಲಿ ನಾವು ಮಾತಾಡಂಗೆ ಎಲ್ಲ ಅವರ ಥಿಂಕಿಂಗು ಅವರ ಇದೆಲ್ಲ ಬೇರೆನೇ ಇರುತ್ತೆ,
ಥಿಂಕಿಂಗ್ ನಮ್ದೆಲ್ಲ ಸ್ಟ್ಯಾಂಡರ್ಡ್ ಸ್ಟ್ಯಾಂಡರ್ಡ್ ಅಂತಾರೆ, ಯಾವ ಥರದ ಸ್ಟ್ಯಾಂಡರ್ಡ್ ಕಲಿಸ್ತಾ ಇದ್ದಾರೆ ಅನ್ನೋದು ಮಾತ್ರ ಗೊತ್ತಿಲ್ಲ.
ಗೊತ್ತಿಲ್ಲ. ಮಕ್ಕಳಿಗೆ ತಮ್ಮ ರಾಷ್ಟ್ರ ಅಭಿಮಾನವನ್ನೇ ಕಲಿಸ್ಕೊಡದೇ ಇದ್ರೆ ಇನ್ನೇನು ಪ್ರಯೋಜನ?
ಕಲಿಸ್ದೆ
ನಾವು ತಂದೆ ತಾಯಿ ಅಂತ ಹೇಳ್ತೀವಲ್ಲ, ಮಕ್ಕಳು ನಿಮ್ಗಿನ್ನ ಒಂದು ಹೇಳ್ತೀನಿ, ಮಕ್ಕಳು ತಂದೆ ತಾಯಿ ಮಾತಿಗಿಂತ ಜಾಸ್ತಿ ಮಾತು ಕೇಳೋದೇ ಶಿಕ್ಷಕರದ್ದು.
ಕಲಿಸಿ. ಹೌದು,
ಆಮೇಲೆ ಶಿಕ್ಷಕರು ತಪ್ಪು ಬರ್ದಿರ್ತಾರೆ ಆಯ್ತಾ, ಅದನ್ನ ಅಲ್ಲ, ನಾವು ಪೇರೆಂಟ್ಸ್ ಆದವರು ಅದನ್ನ ನೋಡಿ ಇದು ತಪ್ಪಿದೆ ಅಂತ, ಇದು ತಪ್ಪಿದ್ರೆ ನಮ್ಮ ಮ್ಯಾಮ್ ಹೇಳಿದಾರೆ ಇದು ಸರಿ, ಒಪ್ಪಲ್ಲ ಮಕ್ಕಳು, ಒಪ್ಪಲ್ಲ.
ಸರಿ ಮಾಡಕ್ ಮೇಡಮ್ ಹೇಳಿದ್ದಾರೆ ಸರಿ ಅಷ್ಟೇ.
ಈ ಥರ ಇದೆ ನೋಡಿ.
ಹೌದು. ಸೊ ಒಟ್ಟಾರೆ ನಾವು ನೋಡೋದಾದ್ರೆ ಇವಾಗ ಶಾಲಾ ಹಂತದಿಂದಲೇ ಮಕ್ಕಳಿಗೆ ಅಥವಾ ಯುವಕರಿಗೆ ಕಾಲೇಜಲ್ಲೂ ಕೂಡ ಇದು ಕಡ್ಡಾಯ ಆಗ್ಲೇಬೇಕು.
ಕಾಲೇಜಲ್ಲಿ ಇಲ್ವೇ ಇಲ್ಲ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಅಲ್ಲಿ ಆಚರಣೆನೇ ನಡೆಯಲ್ಲ, ಸ್ವಾತಂತ್ರ್ಯ ದಿನಾಚರಣೆ ಇಲ್ವೇ ಇಲ್ಲ ಅಲ್ಲಿ.
ಹೇಳೋರಿಲ್ಲ, ಕೇಳೋರಿಲ್ಲ. ಹೌದು ಹೌದು, ಇಲ್ವೇ ಇಲ್ಲ. ಹೌದು.
ಪಾಪ ಪ್ರೈಮರಿ ಮಕ್ಳಿಗೆ ಮಾತ್ರ ಕಲೀರಿ ಕಲೀರಿ ಅಂತ ಹೇಳ್ಬಿಟ್ಟು ನಾವು ತುರುಕ್ತೀವಿ. ಬೆಳೆದ ಮೇಲೆ ಏನು ನಿಮ್ಮದು ಕತೆ?
ಗ್ರಾಮೀಣ ಭಾಗದಲ್ಲಿ ಕೆಲ ಶಾಲೆಗಳಲ್ಲಿ ಇನ್ನೂ ಆಚರಣೆ ಇದೆ, ಏನು ವೇಷಭೂಷಣ ತೊಡುಗೆ ಇರ್ಬೋದು ತರೋದು ನಗರ, ಹೌದು, ಬಟ್ ನಗರಗಳಲ್ಲೂ ಇರ್ಬೋದು, ಗ್ರಾಮೀಣ ಭಾಗದಲ್ಲೂ ಇವಾಗ ಕೆಲವೊಂದು ಕಡೆಯಲ್ಲಿ ಮರೆ ಆಗ್ತಾ ಇದೆ ಈ ಆಚರಣೆ ಸಂಭ್ರಮ ಮರೆ ಆಗ್ತಿದೆ, ಅನುಸರಿಸೋದು.
ಇಲ್ಲ, ನಾನು ಹೇಳ್ತಿರೋದು ಬೆಂಗಳೂರಲ್ಲಿಲ್ಲ ಇದು. ಅರೇ, ಪಟ್ಟಣದವ್ರು ಹಾಕೋ ಮೇಲ್ಪಂಕ್ತಿನೇ ತಾನೇ ಅವರು ಫಾಲೋ ಮಾಡೋದು.
ಇದ್ರ ಬಗ್ಗೆ ಶಿಕ್ಷಣ ಇಲಾಖೆ ಕಡ್ಡಾಯವಾಗಿ ಈ ಥರ ಆಚರಣೆಗಳನ್ನ ಮಾಡಬೇಕು ಅಥವಾ ಮಕ್ಕಳಲ್ಲಿ ದೇಶಭಕ್ತಿಯನ್ನ ಬೆಳೆಸೋದ್ರ ಬಗ್ಗೆ ಚಿಂತನೆಯನ್ನ ಹರಿಸ್ಬೇಕು ಅಂತ ಹೇಳಿ ನಾವು ಅಂದ್ಕೊಳ್ತೀವಿ.
ಈ ಮೂಲಕ ನಾವು ವಿನಯಪೂರ್ವಕ ಆಗ್ರಹವನ್ನ ಮಾಡ್ತೀವಿ.
ಹೌದು, ಖಂಡಿತ.